ಸರ್, ಈಗ ಪವರ್ ಶೇರಿಂಗ್ ಬಗ್ಗೆ ಮತ್ತೆ ಚರ್ಚೆಗೆ ಬರ್ತಾ ಇರುವಂತದ್ದು ಸರ್, ಒಂದಷ್ಟು ನಿಮ್ಮ ನಾಯಕರೇ
ಯಾವ ಪವರ್ ಒಂದು ಹೇಳ್ತೀನಿ ಕೇಳಿ, ಯಾರು ಪವರ್ ಶೇರಿಂಗ್ ಬಗ್ಗೆ ಮಾತಾಡೋಕ್ಕೆ ಹಕ್ಕಿಲ್ಲ, including Ranganath.
ಅದ್ರ ಬಗ್ಗೆ ಮಾತಾಡ
I asked G C Chandrashekhar to issue notice. Power sharing ಬಗ್ಗೆ ಎಲ್ಲಿದೆ, ಎಲ್ಲಿ ಚರ್ಚೆ ಇದೆ? ನಾನೇ ಹೇಳ್ತಾ ಇದ್ದೀನಿ, ನಥಿಂಗ್ ಟು ಬಿ ಡಿಸ್ಕಸ್. ನಿನ್ನೆ siddaramaiah ಕ್ಲಿಯರಾಗಿ ಹೇಳಿದ್ದಾರೆ, ಕೆಲವು ಮಾಧ್ಯಮದವರು ಬೇರೆ ರೀತಿ ಬರೀತಾ ಇದ್ದಾರೆ. No question. ಅವ್ರು siddaramaiah ಏನು ಹೇಳಿದ್ದಾರೆ ಅದೇ ಮಾತು. ಆ ಮಾತು ಮೇಲೆ ಇಲ್ಲಿ ಯಾವ ಥರದ ಯಾರು ಚರ್ಚೆಯನ್ನು ಮಾಡಬಾರ್ದು. ಯಾರು ಮಾತಾಡ್ತಾ ಇದ್ದಾರೆ ಅವ್ರ ಪಕ್ಷಕ್ಕೆ ಡ್ಯಾಮೇಜ್ ಮಾಡ್ತಾ ಇದ್ದಾರೆ. ಅವ್ರ ಪರವಾಗಿ ಮಾತಾಡಿದ್ರು ಡ್ಯಾಮೇಜೆ, ನನ್ನ ಪರವಾಗಿ ಮಾತಾಡಿದ್ರು ಡ್ಯಾಮೇಜೆ. ಇದ್ರ ಬಗ್ಗೆ ಚರ್ಚೆ ಮಾಡಿರೋರು ಎಲ್ಲ ಪಕ್ಷದ ವಿರೋಧಿ ಕೆಲಸ ಮಾಡ್ತಾ ಇದ್ದಾರೆ. ಇಷ್ಟು ಹೇಳಲಿಕ್ಕೆ ನಾನು ಬಯಸ್ತೇನೆ.
ಹೈಕಮಾಂಡ್ ನಿರ್ಧಾರನೇ ಅಂತಿಮನ ಸರ್? ಹಾಗಾದ್ರೆ
siddaramaiah ಏನು ಹೇಳಿದ್ದಾರೆ ಅಷ್ಟೇ. ಅವ್ರು ಹೇಳಿದಾರಲ್ಲ, ಹೈಕಮಾಂಡ್ ಏನು ಹೇಳ್ತಾರೆ ಅದು ಕೇಳ್ತೀವಿ ಅಂತ. ಆ ರೀತಿ ನಾವೆಲ್ಲ ಕೇಳ್ಕೊಂಡು ಹೋಗುವಂಥವ್ರು ಶಿಸ್ತಿನ ಸಿಪಾಯಿಗಳು. ನಮಗೆ ಪಕ್ಷ ಇಂಪಾರ್ಟೆಂಟ್, ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ. siddaramaiah ಅವರು ಹೇಳಿದ್ದಾರೆ, ನಾನು ಮುಖ್ಯ ಅಲ್ಲ, ಪಕ್ಷ ಮುಖ್ಯ. ಪಕ್ಷ ಏನು ಹೇಳ್ತದೆ ಕೇಳ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ದಾರೆ. ಅಷ್ಟೇ ಕೆಲಸ ನಾವೆಲ್ಲ ಮಾಡೋದು.
ಹೈಕಮಾಂಡ್ ನಿರ್ಧಾರ ಫೈನಲ್ ಸರ್.
ಅದೇ ಹೇಳಿದ್ರಲ್ಲ, ಅದೇ ನಿಮ್ಮ
ನಿನ್ನ ಬಾಯಲ್ಲಿ ನೀನು ಹೇಳಿದ್ನ ನನ್ನ ಬಾಯಲ್ಲಿ ಹೇಳ್ಸೋಕ್ಕೆ ನಾನೇನಂತ ಮೂರ್ಖನಲ್ಲ ಹೇಳೋಕ್ಕೆ ನಿನಗೆಲ್ಲ. ನೀನು ಹೇಳಿದ್ದೆಲ್ಲ ಕೇಳೋಕ್ಕೆ ನನ್ನ ಕೈಯಲ್ಲಿ ಆಗಲ್ಲ.
ಸರಿ ಸರ್, ಸಾಕು
ಸರ್, ಸರ್ ಬಿಜೆಪಿ ಅವ್ರು ಹೇಳ್ತಿರುವಂತ ನವೆಂಬರ್ ಕ್ರಾಂತಿ ಫಿಕ್ಸ್ ಆಗಿದೆ ಕಾಂಗ್ರೆಸ್ ಅಲ್ಲಿ ಅಂತ ಇದ್ದಾರೆ sir.
Sir, ಹೇಳಿ sir.
B J P party B J P ಕ್ರಾಂತಿನ ಅವ್ರು ಚರ್ಚೆ ಮಾಡ್ಕೊಂಡು ಹೋಗ್ಲಿ. ಬಿ ಜೆ ಪಿ ಪಾರ್ಟಿ ಏನೇನಿದೆ, ಅವ್ರ ಇಂಟರ್ನಲ್ ಪ್ರಾಬ್ಲಮ್ಸ್ ಏನಿದೆ ಅದನ್ನೆಲ್ಲ ಚರ್ಚೆ ಮಾಡಿಕೊಂಡು ಅವ್ರ ಮನೇನ ಹೊಲ್ಕೊಳ್ಳಿ, ರಿಪೇರಿ ಬೇಕಾದ್ರೆ ಸೂಜಿ ದಾರ ಎರಡು ಕಳಿಸ್ಕೊಡ್ತೀನಿ, ಹೊಲ್ಕೊಂಡು ರೆಡಿ ಮಾಡ್ಕೊಳ್ಳಿ ಅವರು.
ಹ್ಞೂ ಹೇಳಿ ಸರ್. ಹ್ಞೂ.
ಸೊ ಈಗ ನಮ್ಮ ಜಿ ಸಿ ಚಂದ್ರಶೇಖರ್ ಇವರಾಗಲೇ ಹೇಳಿದ್ದಾರೆ, ಗಾಂಧಿ ಜ್ಯೋತಿ ಈಗ ಒಂದು ಒಳ್ಳೆ ಮುಹೂರ್ತ ನೋಡಿ ಅದು ಪ್ರಾರಂಭ ಆಗ್ತದೆ. ಇವತ್ತು ಮಾಡಬೇಕು ಅಂತಿದ್ದು, ಇವತ್ತು ವಿಜಯದಶಮಿ, ನಮ್ಮ ಎಮ್ ಎಲ್ ಎಗಳನ್ನೆಲ್ಲ ಕರೆಸಿಸಿ ಅದೊಂದು ಪ್ರಾರಂಭ ಮಾಡಬೇಕು. ಅದಕ್ಕೆ ಮಾಡೋಕ್ಕಾಗಿಲ್ಲ, ಅದಕ್ಕೆಲ್ಲ ತಯಾರು ಮಾಡ್ತಾರೆ. ನಾನು ಅದಕ್ಕೆ ರೂಪರೇಷೆಗಳನ್ನು ಹೇಳಿದ್ದೇನೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳು ಪ್ರವಾಸ ಮಾಡಬೇಕು. ಏನು ನಮ್ಮ ಫೌಂಡೇಶನ್ ಡೇ ಏನಿದೆ, ಅವ್ರ ಅಧಿಕಾರ ತೆಗೆದುಕೊಂಡಿದ್ದಾರೆ, ಆ ಏನಿದೆ ಎರಡು ತಿಂಗಳು ಇನ್ನು ಟೈಮ್ ಇದೆ ಅದಕ್ಕೆ. ಆ ಟೈಮಲ್ಲಿ ಎರಡು ಎರಡೂವರೆ ಮೂರು ತಿಂಗಳು ಟೈಮ್ ಇದೆ. ಅಷ್ಟರಲ್ಲಿ ಇನ್ನೂರ ಇಪ್ಪತ್ತು ನಾಲ್ಕು ಕ್ಷೇತ್ರ ಕೂಡ ಪ್ರವಾಸ ಮಾಡಿಕೊಂಡು ಆ ಕಾರ್ಯಕ್ರಮ ಆಗಬೇಕು, ಜನ ರಿಸೀವ್ ಮಾಡಬೇಕು, ಸೇರಬೇಕು, ಆ ಒಂದು ವಿಚಾರ ಆಗಬೇಕು. ನಾನು ಅದಕ್ಕೊಂದು ಪುಸ್ತಕ ಕೂಡ ನಾನು ಇಂದಿನ ಗಾಂಧಿ ಭಾರತದ ಸಮಾವೇಶ ಮತ್ತು ಇವತ್ತಿನ ನಾವು ಮಾಡಿದಂಥ ಬೆಳಗಾಂ ಸಮಾವೇಶ ಅವೆಲ್ಲ ಸೇರಿಕೊಂಡಂತೆ ನಾನು ಅದ್ರ ಬಗ್ಗೆ ಒಂದು ಲೇಖನವನ್ನು ಬರೆದು ಒಂದು ಪುಸ್ತಕನ ಬರೆದಿದ್ದೇನೆ. ಆ ಸಂದರ್ಭದಲ್ಲಿ ಅದನ್ನು ಕೂಡ ಬಿಡುಗಡೆಯನ್ನು ಮಾಡ್ತೇವೆ. ಅಮಿತ್ ಪಾಳ್ಯರವರು ಅದಕ್ಕೆಲ್ಲ ತಯಾರು ಮಾಡಿದ್ದಾರೆ ನನ್ನ ಪುಸ್ತಕನ. ಸೊ ಅದು ಕೂಡ ಬಿಡುಗಡೆ ಆಗ್ತದೆ.
ಸರ್, ಆರ್ ಎಸ್ ಎಸ್ಗೆ ನೂರು ವರ್ಷ ಆಗಿರುವಂತ ಕಾರಣಕ್ಕಾಗಿ ಈಗ ಬಿಜೆಪಿ ನಾಯಕರೆಲ್ಲ ಗಣವೇಷಧಾರಿಯನ್ನ ಹಾಕೊಂಡು ಆ, ಕಾರ್ಯಕ್ರಮದಲ್ಲೆಲ್ಲ ಭಾಗಿಯಾಗ್ತಾ ಇದ್ದಾರೆ ಸರ್. ಇದು
ಅವ್ರ ಪಾರ್ಟಿದವ್ರು ಏನು ಬೇಕಾದ್ರೂ ಮಾಡ್ಕೊಳ್ಳಿರಿ, ನನಗೆ ಯಾಕೆ ಅದು ಬೇಕು? ನಿಮ್ಗೆ ಬೇಕಷ್ಟೇ, ನನಗೆ ಬೇಡ.
ನನಗೆ ಬೇಡ. ನಾವೇನಾದ್ರು ದೇಶಕ್ಕೆ ಸ್ವಾತಂತ್ರ್ಯ ಬಂದದ್ದನ್ನು ನಾವು ಚಿಂತೆ ಮಾಡ್ತಿದ್ದೆವು.
ಗಾಂಧಿ ಹಿಂದುತ್ವ.
ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು, ರಘುಪತಿ ರಾಘವ ರಾಜ ರಾಮ್ ಪತಿತ ಪಾವನ ಸೀತಾರಾಮ್. ಗಾಂಧಿ ಈಶ್ವರ ಹಲ್ಲ ತೇರೇ ನಾಮ್ ಅಂತ
ಸನ್ಮತಿ ದೇವ
ಸಬ್ಕೋ ಸನ್ಮತಿ ಭಗವಾನ್.
ಅವ್ರು ಹೇಳಿದ್ರು. ಅವರು ಅಲ್ಲ ಅಂತ ಮಾತಾಡ್ತಾರ? ಗಾಂಧೀಜಿಯವ್ರು ಹೇಳಿದ್ನ ಹೇಳ್ತಾರ ಅವರು? ಬಿ ಜೆ ಪಿಯವರು ಅಲ್ಲ ಬಗ್ಗೆ ಮಾತಾಡ್ತಾರ? ಈಗ ತಾನೇ ನಾವು ನಾಡುಗೀತೆ ಆಡ್ದು. ನಾಡುಗೀತೆಯಲ್ಲಿ ಏನಿದೆ? ಹಿಂದೂ, ಕ್ರೈಸ್ತ, ಮುಸಲ್ಮಾನ, ಪಾರಸಿಕ ಜೈನ ಉದ್ಯಾನ, ಇದು ನಮ್ಮದು ಶಾಂತಿಯ ತೋಟ ಅಂತ ಮಾಡ್ದು.
ಪಾರಸಿಕ ಜೈನ ಉದ್ಯಾನ. ಉದ್ಯಾನ.
ಏನ್ ಅವರು ತಪ್ಪಿಸ್ಕೋಬೋದು.
ಗಾಂಧಿ ಹಿಂದುತ್ವ ನಮ್ಮ.
ಈ ಹಾರ್ಟ್ ಇದೆಯಲ್ಲ, ಈ ಹಾರ್ಟಲ್ಲಿ, ಈ ನಾಲ್ಗೆಯಲ್ಲಿ ಅದನ್ನ ನಾವು ಫೌಂಡೇಶನ್ ಹಾಕ್ಬಿಟ್ಟಿದೀವಿ ಈ ದೇಶಕ್ಕೆ. ಈ ದೇಶದ ಬುನಾದಿಗೆ ಇವನ್ನೆಲ್ಲ ಪದಗಳಲ್ಲಿ ಕೂಡ ನಾವು ಇಟ್ಬಿಟ್ಟಿದೀವಿ. ಅವ್ರು ತಪ್ಸ್ಕೊಳಕ್ಕಾಗೋದಿಲ್ಲ, ಅವ್ರು ಕಿತ್ತಾಕಕ್ಕಾಗೋದಿಲ್ಲ. ಅದರಲ್ಲೇ ಅವ್ರು ಜೀವನ ಮಾಡಬೇಕು, ಅವ್ರು ಇಟ್ಕೊಂಡೇ ಜೀವನ ಮಾಡಬೇಕು. Thank you.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.